ರೆಡಿ.
ಓಕೆ, ಫೈನಲಿ ಮಾವಿನಕಾಯಿದು ಚೀಸ್ ಕೇಕ್ ರೆಡಿಯಾಗಿದೆ.
ಚೀಸ್ ಕೇಕ್
ಇದನ್ನು ಹೀಗೆ ನೋಡುವಾಗ ತಿನ್ನುವ ತಿನ್ನುವಂತ ಅನಿಸ್ತಾ ಉಂಟು, ಗಮ್ಮತ್ತಾಗಿ ಕಾಣ್ತುಂಟು.
ತಯಾರಿಸುವ ವಿಧಾನ: ಮೊದಲು ಗಟ್ಟಿ ಹಾಲನ್ನು ಬಿಸಿ ಮಾಡಿಕೊಳ್ಳಿ. ಕುದಿ ಬರುವಾಗ ನಿಂಬೆ ರಸ ಹಾಕಿ ಕಲಸಿ. ಹಾಲು ಹೊಡೆದ ನಂತರ ಸೋಸಿಕೊಳ್ಳಿ. ನಂತರ ಬಿಸ್ಕೆಟ್ ಅನ್ನು ನುಣ್ಣಗೆ ಪುಡಿ ಮಾಡಿಟ್ಟುಕೊಳ್ಳಿ. ಪುಡಿ ಮಾಡಿದ ಬಿಸ್ಕೆಟ್ ಅನ್ನು ಸ್ವಲ್ಪ ತುಪ್ಪ ಅಥವಾ ಬೆಣ್ಣೆಯೊಂದಿಗೆ ಬೆರೆಸಿಕೊಂಡು ಸರ್ವಿಂಗ್ ಗ್ಲಾಸ್ನಲ್ಲಿ ಹಾಕಿ ಒತ್ತಿಕೊಂಡು ಸೆಟ್ ಆಗಲು ಫ್ರಿಡ್ಜ್ ನಲ್ಲಿಡಿ. ಇನ್ನೊಂದೆಡೆ ಫ್ರೆಶ್ ಕ್ರೀಮ್ಗೆ ಸಕ್ಕರೆ ಪುಡಿ, ಹಾಲಿನ ಪುಡಿ ಹಾಕಿ ವಿಪ್ ಮಾಡಿಟ್ಟುಕೊಳ್ಳಿ. ತಯಾರಿಸಿದ ಪನೀರ್ಗೆ ಸ್ವಲ್ಪ ಕಂಡೆನ್ಸ್ಡ್ ಮಿಲ್ಕ್, ಮಾವಿನ ಹಣ್ಣು ಹಾಕಿ ಬ್ಲೆಂಡ್ ಮಾಡಿಕೊಳ್ಳಿ. ಸರ್ವಿಂಗ್ ಗ್ಲಾಸ್ನಲ್ಲಿ ಬಿಸ್ಕೆಟ್ ಪುಡಿಯ ಮೇಲೆ ತಯಾರಿಸಿದ ಮಾವಿನ ಹಣ್ಣಿನ ಚೀಸ್ ಮಿಶ್ರಣವನ್ನು ಹರಡಿ, ವಿಪ್ ಕ್ರೀಮ್ ಹಾಕಿ ಮಾವಿನ ಚೂರುಗಳನ್ನ ಹರಡಿ 10 ನಿಮಿಷ ಫ್ರೀಜರ್ನಲ್ಲಿ ಸೆಟ್ ಆಗಲು ಇಡಿ. ಈಗ ಮ್ಯಾಂಗೋ ಚೀಸ್ ಕೇಕ್ ಸವಿಯಲು ಸಿದ್ಧ.
ನಮ್ಮ TV.